ಎಲ್ಲರಿಗೂ ನಮಸ್ಕಾರ. ಇಂದ್ರನ ವಿಷಯ shyamanooru shivashankarappaನ ಅಚ್ಚರಿಯ ಹೇಳಿಕೆ ಹಿಂದಿನ ರಹಸ್ಯ. ಈ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. Shyamanur ಕಳೆದ ದಿನ ಶಿವಮೊಗ್ಗದ ಬೆಕ್ಕಿನ ಕಲ್ಮಠ ಹೇಳುವಲ್ಲಿ ಭಾವೈಕ್ಯ ಸಮ್ಮೇಳನ ಗುರು ಬಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸಮಾರಂಭದಲ್ಲಿ ಬಿ.ವೈ ರಾಘವೇಂದ್ರನ ಹತ್ತಿರ ಕೂರಿಸಿಕೊಂಡು ಎಲ್ಲರದೇ ಬಿ.ವೈ ರಾಘವೇಂದ್ರನ ಬೆಂಬಲಿಸಕ್ಕೂ, ಬಿ.ವೈ ರಾಘವೇಂದ್ರನ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಕ್ಕೂ ಹೇಳಿ ಕರೆ ಕೊಟ್ಟದ್ದು. Shyamanur ಅವರ ಹೇಳಿಕೆ ಗಮನಿಸುವಾಗ ಅಚ್ಚರಿ ಆದಿಕ್ಕು, ಆದರೆ ಅದು ನಿರೀಕ್ಷಿತವುದೇ ಆಗಿತ್ತು. Shyamanur ಅವು ಈ ಹೇಳಿಕೆ ಕೊಡ್ಲೆ ಅವರ ಕೆಲವು ವರ್ಷದ ಹಿಂದಂದ ನಡ್ಕೊಂಡು ಬಂದಂತಹ ಅವರ ರಾಜಕೀಯ ಬೆಳವಣಿಗೆಗಳ ಗಮನಿಸಿದರೆ ಸ್ಪಷ್ಟವಾಗಿ ಗೊತ್ತಾಯಿತು. Shyamanurಗೆ ಮೊದಲಿಂದಲೂ ಆನೊಂದು ಕರ್ನಾಟಕದ ಮುಖ್ಯಮಂತ್ರಿ ಆಯಕು, ಆನೊಂದು ಪ್ರಬಲ ಸಮುದಾಯದ ನಾಯಕ, ಅದರಲ್ಲೂ ಈಗ ಕಾಂಗ್ರೆಸ್ಲಿ ಇಪ್ಪವರಲ್ಲಿ ಅತ್ಯಂತ ಹಿರಿಯ ನಾಯಕ ಹೇಳುವ ಒಂದು ಮನೋಭಾವ ಇತ್ತು. ಎಂಥದೋ ಕಾಂಗ್ರೆಸ್ನ ಹೈಕಮಾಂಡ್ನ ಲೆಕ್ಕಾಚಾರವೇ ಬೇರೆ. ಅವು Shyamanur ಅವರ ಬೇಡಿಕೆಗೆ ಅಷ್ಟೊಂದು ಸೊಪ್ಪು ಹಾಕಿದ್ದಿದ್ದವಿಲ್ಲ. ಅವು ಸಿದ್ದರಾಮಯ್ಯಂಗೆ, ಡಿ.ಕೆ. ಶಿವಕುಮಾರಿಂಗೆ, ಹಿಂಗಿಪ್ಪ ಈ ಸೆಕೆಂಡ್ ಜನರೇಷನ್ ನಾಯಕರಿಗೆ ಹೆಚ್ಚಾಗಿ ಒತ್ತು ಕೊಟ್ಟವು. ಇದು ಸ್ವಾಭಾವಿಕವಾಗಿ Shyamanur ಅವಕ್ಕೆ ಕೋಪವಪ್ಪಲೆ ಮೊತ್ತ ಮೊದಲ ಕಾರಣ. ಎರಡನೇದಾಗಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂದಿಂದ ಅಲ್ಲಿಪ್ಪಂತಹ ಕೀ ಪೋಸ್ಟ್ಲಿಪ್ಪಂತಹ ಅಧಿಕಾರಿಗಳ, ಲಿಂಗಾಯತರಲ್ಲಿ ಅದರಲ್ಲಿ ಬಹುತೇಕ ಅಧಿಕಾರಿಗಿದ್ದದ್ದು, ಅವರೆಲ್ಲರ ಅದು ತೆಗೆದುಹಾಕಿ ಅದರ ಬದಲು ಅಲ್ಲಿ ಬೇರೆ ಸಮುದಾಯದ ಅಧಿಕಾರಿಗಳ ನೇಮಕ ಮಾಡಿತ್ತು. ಇದುದೇ Shyamanur ಅವಕ್ಕೆ ಅಸಮಾಧಾನ ಇನ್ನಷ್ಟು ಹೆಚ್ಚಪ್ಪಲೆ ಎರಡನೇ ಕಾರಣ. ಮತ್ತೆ Shyamanur ಅವಕ್ಕೆ ಪ್ರಾಯ ಆದ ಕಾರಣ ಇನ್ನು ಇವಕ್ಕೆ ದೊಡ್ಡ ರಾಜಕೀಯಲ್ಲಂತೂ ಮಾಡಲಿಲ್ಲ ಹೇಳಿಕೊಂಡು ಸೆಕೆಂಡ್ ಲೈನ್ ಲೀಡರ್ಗೆಲ್ಲ ಇವರ ಮಾತುಗಳೆಲ್ಲ ಅಷ್ಟಾಗಿ ಕೇಳಿಕೊಂಡಿದ್ದಿದ್ದವಿಲ್ಲ, ಎಲ್ಲ ಅವರದ್ದೇ ಕೊಶುವಾಶಿಗೆ ಇವರ ಕ್ಷೇತ್ರದಲ್ಲಿ ಮಾಡಿಕೊಂಡಿದ್ದಿದ್ದವು. ಅದುದೇ ಕಾಂಗ್ರೆಸ್ನ ಮೇಲೆ ಮುನಿಸು ಹೆಚ್ಚಪ್ಪಲೆ ಒಂದು ಪ್ರಮುಖವಾದ ಕಾರಣ. ಹೀಗೆ ಎಲ್ಲ ಕಾರಣದಿಂದಾಗಿ Shyamanur ದಿನ ಹೋದಂಗೆ ಕಾಂಗ್ರೆಸ್ನಿಂದ ದೂರ ಆಗಿ ಒಂದು ರೀತಿಯ ನಿವೃತ್ತಿ ರಾಜಕೀಯದತ್ತ ಮುಖ ಮಾಡ್ತಾ ಇದ್ದಿದ್ದವು. ಈ ಸಂದರ್ಭದಲ್ಲಿ ಈ ಒಂದು ಲೋಕಸಭೆ ಎಲೆಕ್ಷನ್ ಹತ್ತಿರ ಇಪ್ಪಾಗ ಹಿಂಗೆ ಒಂದು ಭಾವೈಕ್ಯ ಸಂಗಮ ಲಿಂಗಾಯತರ ಪ್ರಮುಖವಾಗಿ ಇಪ್ಪಂತಹ ಒಂದು ಕಾರ್ಯಕ್ರಮ ಅದು. ಈ ಕಾರ್ಯಕ್ರಮಲ್ಲೇ ಈ ಲೋಕಸಭೆಯ ಚುನಾವಣೆ ಮಾಡಿಕೊಂಡು ಆ ಒಂದು ದೃಷ್ಟಿಕೋನ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೇಳಿಕೆ ಹೇಳ ಕಾರಣ, ಮೊದಲೇ ಕಾಂಗ್ರೆಸ್ ಹೈಕಮಾಂಡ್ನ ಮೇಲೆ ಅಸಮಾಧಾನ ಇದ್ದೋಳಿ ನಾನು ಹೇಳಿದ್ದಿಲ್ಲ, ಈಗಲೇ ಒಂದು ಒಳ್ಳೆಯ ಅವಕಾಶ ಹೇಳಿಕೊಂಡು ಬಿ.ವೈ ರಾಘವೇಂದ್ರನ ಹತ್ತಿರ ಕೂರಿಸಿ ಬಿ.ವೈ ರಾಘವೇಂದ್ರನ ಬೆಂಬಲಿಸಬೇಕು, ಲೋಕಸಭಾ ಚುನಾವಣೆಯಲ್ಲಿ ಬಿ.ವೈ ರಾಘವೇಂದ್ರನ ಗೆಲ್ಲಿಸಿಕೊಳ್ಳಿ ಹೇಳುವ ಮುಖಾಂತರ ಅದರ ಸ್ಪಷ್ಟವಾದ ಪರೋಕ್ಷವಾದ ಸಂದೇಶ ರವಾನೆ ಮಾಡಿದ್ದು ಕರ್ನಾಟಕದ ಎಲ್ಲ ಲಿಂಗಾಯತರಿಗೆ ಎಲ್ಲರೂ ಬಿಜೆಪಿಯ ಬೆಂಬಲಿಸಬೇಕು, ಬಿಜೆಪಿಯ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಹೇಳುವಂಥದ್ದು ಸ್ಪಷ್ಟ. ಅದಲ್ಲದೆ Shyamanur ಮತ್ತೊಂದು ಮೈನ್ ಪಾಯಿಂಟ್ ಹೇಳ್ತಾ ಇದ್ದವು, ಲಿಂಗಾಯತರಲ್ಲಿ ಹಲವಾರು ಗುಂಪುಗ ಇದ್ದು, ಒಳಪಂಗಡಂಗ ಇದ್ದು, ಅವೆಲ್ಲರದು ಒಟ್ಟಾಯಕು, ಯಾವುದೇ ಒಂದು ನಿರ್ಧಾರ ಕೈಗೊಂಬಲೆ ಎಲ್ಲರೂ ಒಮ್ಮತಂದ ಸೇರಿ ಅಭಿಪ್ರಾಯ ಕೈಗೊಳ್ಳಕ್ಕೂ, ಭಿನ್ನಮತ ಇಪ್ಪಲಾಗ ಹೇಳುವಂಥದ್ದನ್ನು ಹೇಳ್ತಾ ಇದ್ದವು. ಹೇಳಿದ್ರೆ ಅವು ಎಲ್ಲರೂ ಒಟ್ಟಾಗಿ ಎಲ್ಲ ಲಿಂಗಾಯತರದ ಒಳಪಂಗಡಂಗ ಸೇರಿದಂತೆ ಎಲ್ಲ ಟೋಟಲ್ ಲಿಂಗಾಯತರೆಲ್ಲರೂ ಕರ್ನಾಟಕದಲ್ಲಿ ಬಿಜೆಪಿಯ ಬೆಂಬಲಿಸಕ್ಕೂ ಬಿಜೆಪಿಯ ಗೆಲ್ಲಿಸಕ್ಕೂ ಹೇಳುವಂಥದ್ದು ಅವು ಹೇಳದ್ದೇ ಹೇಳುವಂಥದ್ದು. ಈ ಹೇಳಿಕೆಯಿಂದಾಗಿ ನಿಜವಾಗಿ ಖುಷಿಯಾದ್ದು ಯಡಿಯೂರಪ್ಪಂಗೆ ಮತ್ತು ಬಿ.ವೈ ರಾಘವೇಂದ್ರಂಗೆ. ಬಿಜೆಪಿಲಿದ ಕೆಲವು ಜನಕ್ಕೆ ಕೆಲವೊಮ್ಮೆ ಖುಷಿ ಕೊಟ್ಟಿರ, ಹೇಳ್ರೆ ಬಿಜೆಪಿಲುದ ಲಿಂಗಾಯತರ ಪಾರುಪತ್ಯ ಜಾಸ್ತಿ ಆವತ್ತುಳಿ ಇತರರಿಂಗೂ ಅಸಮಾಧಾನ ಇದ್ದು. ಒಟ್ಟಾರೆ ಬಿಜೆಪಿಗೆ ಈಗ ಒಳ್ಳೆಯ ಕಾಲ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇದೇ ರೀತಿಯ ಬೆಳವಣಿಗೆ ಮುಂದುವರೆದರೆ 21ರಿಂದ 25 ಸೀಟು ಗೆಲ್ಲ ಕಷ್ಟ ಅಂತೂ ಆಗಲೇ ಆಗ. ಈಗ ಆಲ್ರೆಡಿ ಲಿಂಗಾಯತರು ಬಿಜೆಪಿಗೆ ಹೇಳುವಂಥದ್ದು ಈಗ ಸ್ಪಷ್ಟ ಆಯಿತು. ಒಕ್ಕಲಿಗರಲ್ಲೂ ಒಂದು 70% ವೋಟ್ ಆಫ್ ಶೇರ್ ಬಿಜೆಪಿಗೆ ಬಕ್ಕು, ಒಂದು ರಜ್ಜ ಕಾಂಗ್ರೆಸ್ಸಿಗೆ ಹೋಕು ಡಿ.ಕೆ. ಶಿವಕುಮಾರ್ ಅವರ ಕಾರಣದಿಂದಾಗಿ. ಕುರುಬ ಮತ್ತು ಅಲ್ಪಸಂಖ್ಯಾತರು ಕಾಂಗ್ರೆಸ್ನೊಟ್ಟಿಗೆ ಹೆಚ್ಚು ಬೆಂಬಲ ಸಾಧ್ಯತೆ ಇದ್ದು, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ಪರಿಶಿಷ್ಟ ಜಾತಿ ಪಂಗಡ ಈ ಎಲ್ಲ ಸಮುದಾಯದ ಹೆಚ್ಚಿನ ಪರ್ಸೆಂಟ್ ಆಫ್ ಶೇರ್ ಓಟು ಈ ಸರ್ತಿ ಬಿಜೆಪಿಗೆ ಹೇಳುವಂಥದ್ದು ಈಗಾಣ ಒಂದು ಬೆಳವಣಿಗೆ ಎಲ್ಲ ನೋಡುವಾಗ ಗೊತ್ತಾಯ್ತು ಕರ್ನಾಟಕದಲ್ಲಿ. ಇಡೀ ದೇಶದ ಮಟ್ಟಿಗೆ ಹೇಳುವುದಾದ್ರದ್ದು ಈಗ ಬಿಜೆಪಿಗೆ ರಜ್ಜ ಒಳ್ಳೆಯ ಕಾಲಲ್ಲಿ ಹೇಳಕ್ಕೂ. ನಿತೀಶ್ ಕುಮಾರ್ ಈಗಾಗಲೇ ಹೊಸ್ತಿಲಿಂದ ಒಂದು ಕಾಲು ಹೆರ ಮಡಿಗೆ ಆಯ್ತು ಇಂಡಿಯಾ ಮೈತ್ರಿಕೂಟಂದ. ಇನ್ನೊಂದು ಕಾಲದ ಈಗ ಈ ವಿಡಿಯೋ ಅಪ್ಲೋಡ್ ಮಾಡುವ ಸಂದರ್ಭದಲ್ಲಿ ಕೆಲವೊಮ್ಮೆ ಹೆರ ಮಡಿಗೆ ಅಪ್ಪಲು ಆದಿಕ್ಕು ಹೇಳಡಿತಿಲ್ಲ. ಎನಿ ಟೈಮ್ ಈಗ ನಿತೀಶ್ ಕುಮಾರ್ದೇ ಹೆರ ಬಪ್ಪ ಅಂದಾಜಿದ್ದ. ಈ ರೀತಿಯ ಬೆಳವಣಿಗೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆವರೆಗೂ ಮುಂದುವರೆದರೆ ಕರ್ನಾಟಕದಲ್ಲಿ ಈ ಲೋಕಸಭಾ ಚುನಾವಣೆ ಸೀಟಲ್ಲಿ 21ರಿಂದ 25 ಗೆಲ್ಲುವ ಸಾಧ್ಯತೆ ಬಹಳ ಹೆಚ್ಚಿದ್ದು, ಮುಂದೆ ಎಂತೆಲ್ಲ ಬೆಳವಣಿಗೆ ಆವತ್ತು ಹೇಳುವಂಥದ್ರ ನೋಡುವ. ಹಾಗೆ ಈ ಶಾಮನೂರು ಅವರ ಅಚ್ಚರಿಯ ಹೇಳಿಕೆ ಹಿಂದಿನ ರಹಸ್ಯ ಹೇಳುವ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೆ. ಮುಂದಾಣ ಸಂಚಿಕೆಯಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬತ್ತೆ. ಹಾಗೆ ಮತ್ತೊಂದು ವಿಷಯ, ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದವಕ್ಕೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದವು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, bell icon button press ಮಾಡಿ, ನೋಟಿಫಿಕೇಶನ್ ಬಪ್ಪಲೆ ಆಲ್ ಕೊಡಿ ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ಈ ಸಂಚಿಕೆ ಮುಕ್ತಾಯಗೊಳಿಸುತ್ತೆ. ಎಲ್ಲರಿಗೂ ನಮಸ್ಕಾರ.